ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಏನು ಮಾಡ್ತಾ ಇದ್ದೀವಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಮ್ಯಾಥ್ಸ್ ಕ್ವಶನ್ ಪೇಪರ್ಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲವೂ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ಏನಿದೆಪ್ಪ ಅಂದ್ರೆ ನವೋದಯ 2024-25 ಗಣಿತ ಅಂತಿದೆ. ಆ ಪ್ಲೇಲಿಸ್ಟ್ ಒಳಗಡೆ ಹೋದ್ರಪ್ಪ ಅಂದ್ರೆ ನಿಮ್ಗೆ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತವೆ. ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪ್ಲೇಲಿಸ್ಟ್ ಒಳಗಡೆ ಎಲ್ಲ ವಿಡಿಯೋಗಳು ಸೀರಿಯಲ್ ಆಗಿ ಸಿಗ್ತವೆ. ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ದಸರಾ ಪಂದ್ಯಾವಳಿಗೆ 3300 ಆಟಗಾರರು ಆಗಮಿಸಿದ್ದರು. 11 ಜನ ಆಟಗಾರರು ಮತ್ತು ಒಬ್ಬ ನಾಯಕನನ್ನು ಒಳಗೊಂಡ ಎಷ್ಟು ತಂಡಗಳಿದ್ದವು ಅಂತ ಕ್ವಶನ್ಸ್ ಇದೆ ನೋಡ್ರಿ. 11 ಜನ ಆಟಗಾರರು ಮತ್ತು ಒಬ್ಬ ನಾಯಕನನ್ನ ಒಳಗೊಂಡ ಎಷ್ಟು ತಂಡಗಳಿದ್ದವು ಅಂತ ಕ್ವಶನ್ಸ್ ಇದೆ. ಟೋಟಲ್ ಆಗಿ 3300 ಆಟಗಾರರಿದ್ದಾರೆ. ಈ 3300 ಆಟಗಾರರ ಒಳಗಡೆ ಟೋಟಲ್ ಎಷ್ಟಪ್ಪ ಅಂದ್ರೆ 11 ಜನ ಆಟಗಾರರು ಬರ್ತಾರೆ. ಡಿವೈಡೆಡ್ ಬೈ 11 ಮಾಡಿಬಿಟ್ಟಪ್ಪ ಅಂದ್ರೆ 11 ಒಂದಲೇ 11, 11 ಮೂರಲೆ ಎಷ್ಟಪ್ಪ ಅಂದ್ರೆ 33 ಅಂತ ಕೇಳ್ತೀವಿ. ಇನ್ನೊಂದು 0 ಇದೆ, 0 ಅಂದ್ರೆ ಸಾರಿ ಅದು 3300 ಐತಲ್ಲ, 3300. ಹಾಗಾದ್ರೆ 11 ಒಂದಲೇ 11, 11 ಮೂರಲೆ 33, ಎರಡು 0 ಇದ್ದಾವೆ, ಎರಡು 0 ಎಷ್ಟಿದೆ ಅದು 300. ಹಾಗಾದರೆ ಇಲ್ಲಿ ಎಷ್ಟಿದೆಯಪ್ಪ ಅಂದ್ರೆ 300 ಏನದಪ್ಪ ಅಂತಂತಂತಂದಾಗ ನಾಯಕನನ್ನು ಒಳಗೊಂಡ ಎಷ್ಟು ತಂಡಗಳಿದ್ದು 300 ತಂಡಗಳಿದ್ದು ಅಂತೇಳಿ ನಾವು ಇದನ್ನು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ಒಳಗೊಮ್ಮೆ ಏನು ಮಾಡ್ಬಿಡ್ತಾರಪ್ಪ ಅಂದ್ರೆ ಇದು 330 ಅಂತೇಳಿ ಕೂಡ ಆನ್ಸರ್ ಆಗ್ತದೆ. ಯಾಕಂದ್ರೆ 300 ಜನ ಏನದಪ್ಪ ಅಂದರೆ ಆಟಗಾರರು ಪ್ಲಸ್ ನಾಯಕನನ್ನು ಅಂತೇಳಿ ಒಬ್ಬ ಒಳಗೊಂಡನ ಅಂತ ಹೇಳ್ತಾರೆ ಅವರು. 11 ಜನ ಆಟಗಾರರು ಮತ್ತು ಒಬ್ಬ ನಾಯಕನನ್ನು ಒಳಗೊಂಡ, ಒಬ್ಬ ನಾಯಕನನ್ನು ಒಳಗೊಂಡ ಅಂತೇಳಿ 330 ಅಂತ ಕೂಡ ಆನ್ಸರ್ನ ಹಾಕ್ಬೋದು. ಇದನ್ನ ಆನ್ಸರ್ ಅದು ಏನಾಗ್ಬೋದಪ್ಪ ಅಂದ್ರೆ ತಪ್ಪಾಗ್ತದೆ. ಯಾಕೆ ತಪ್ಪಾಗ್ತದಪ್ಪ ಅಂದ್ರೆ 11 ಜನ ಆಟಗಾರರು ಮತ್ತು ಒಬ್ಬ ನಾಯಕನನ್ನು ಒಳಗೊಂಡ ಅಂತ, ಒಳಗೊಂಡ ಅಂದ್ರೆ 11 ಜನರ ಒಳಗಡೆ ಟೋಟಲ್ 300 ಟೀಮ್ ಇದ್ದವಪ್ಪ ಅಂತ ತಿಳ್ಕೊಳ್ಳಿ. 300 ಟೀಮ್ ಒಳಗಡೆ ಅವನ ನಾಯಕನೂ ಹೌದು, ಜೊತೆಗೆ ಆಟಗಾರನೂ ಕೂಡ ಹೌದು. ನಾಯಕನನ್ನು ಒಳಗೊಂಡ ಅಂದ್ರೆ ಒಂದು ಕ್ರಿಕೆಟ್ ಪ್ಲೇಯರ್ ಅಂದ್ರೆ ಒಂದು ಕ್ರಿಕೆಟ್ ಟೀಮ್ ಅಂದ್ರೆ 11 ಜನ ಇರ್ತವೆ. ನಾಯಕನನ್ನು ಒಳಗೊಂಡು ಇತರ ಆಟಗಾರರು ಇರ್ತಾರಲ್ಲ. ಹಾಗಾದ್ರೆ 3300 ಆಟಗಾರರು ಇದ್ರಪ್ಪ ಅಂದ್ರೆ 11 ಜನರಂತೆ ನಾವು ವಿಭಾಗ ಮಾಡ್ಬಿಟ್ನಪ್ಪ ಅಂದ್ರೆ 11 ಒಂದಲೇ 11, 11 ಮೂರಲೆ 33, ಎರಡು 0 ಇದಾವೆ, ಎರಡು 0, 300 ತಂಡಗಳು ಅಲ್ಲಿ ನಮಗೇನಾಗ್ತಪ್ಪ ಅಂದ್ರೆ ಸಿಗ್ತಾವೆ. ನೆಕ್ಸ್ಟ್, ಮೋಹಿತನು 2000 ಬಿಸ್ಕೆಟ್ಗಳನ್ನು ತಯಾರಿಸಿದನು. 600 ಬಿಸ್ಕೆಟ್ಗಳನ್ನು ಮಾರಿದನು ಮತ್ತು ಇನ್ನುಳಿದವುಗಳನ್ನು ತನ್ನ 20 ಜನ ಸ್ನೇಹಿತರಿಗೆ ಸಮನಾಗಿ ಹಂಚಿದನು. ಹಾಗಾದರೆ ಅವನ ಪ್ರತಿಯೊಬ್ಬ ಸ್ನೇಹಿತನು ಪಡೆದ ಬಿಸ್ಕೆಟ್ಗಳೆಷ್ಟು ಅಂತ ಕ್ವಶನ್ಸ್ ಇದೆ ನೋಡ್ರಿ. ಮೋಹಿತನು 2000 ಬಿಸ್ಕೆಟ್ಗಳನ್ನು ತಯಾರಿಸಿದನು. ಅದರಲ್ಲಿ 600 ಬಿಸ್ಕೆಟ್ಗಳನ್ನು ಮಾರ್ತಾನಂತ. 2000ನ ತಯಾರು ಮಾಡ್ತಾನೆ, ತಯಾರು ಮಾಡಿ ಅದ್ರಾಗ 600 ಮಾರ್ತಾನಪ್ಪ ಅಂದ್ರೆ ಆತನ ಬಳಿನ ಎಷ್ಟು ಉಳಿತವೆ? 2000 ಒಳಗಡೆ 600 ತೆಗೆದ್ರೆ 1400 ಉಳಿತು.
ಹೌದಾ? 1400 ರೂಪಾಯಿ, ಸಾರಿ 1400 ಬಿಸ್ಕೆಟ್ಗಳು ಉಳಿದು. ಅವ ಏನು ಮಾಡ್ತಾನೆ, ಮತ್ತು ಇನ್ನುಳಿದವುಗಳನ್ನ ತನ್ನ 20 ಜನ ಸ್ನೇಹಿತರಿಗೆ ಸಮನಾಗಿ ಹಂಚ್ತಾನೆ. ಯಾಕಂದ್ರೆ 20 ಜನರಿಗೆ ಸಮನಾಗಿ ಹಂಚ್ತಾನಂದ್ರೆ ಇದನ್ನ 20ರಲ್ಲೇನ ಭಾಗಾಕಾರ ಮಾಡ್ರಿ. ಇದೊಂದು ಜೀರೋ ತೆಗೀರಿ, ಇದೊಂದು ಜೀರೋ ತೆಗೀರಿ, ಎರಡು ಒಂದಲೇ ಎರಡು, ಎರಡು ಏಳು 14, ಇದೊಂದು ಜೀರೋ ಇದೆ ಜೀರೋ, 70. ಹಾಗಾದರೆ ತನ್ನ 20 ಜನ ಸ್ನೇಹಿತರಿಗೆ ಸಮನಾಗಿ ಹಂಚಿದನು. ಹಾಗಾದರೆ ಅವನ ಪ್ರತಿಯೊಬ್ಬ ಸ್ನೇಹಿತನು ಪಡೆದ ಬಿಸ್ಕೆಟ್ಗಳು ಎಷ್ಟಪ್ಪ ಅಂದ್ರೆ 70 ಬಂತ ಇಲ್ಲಿ. ಹಾಗಾದ್ರೆ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ 70. ಬೇಕಾದ್ರೆ 70 20 ಜನ ಸ್ನೇಹಿತರದ ಅಂತ ತಿಳ್ಕೊಳ್ರಿ, 20 ಜನ ಸ್ನೇಹಿತರಿದ್ದಾರೆ. ನೆಕ್ಸ್ಟ್ ನೋಡ್ರಿ, ಎರಡು ಏಳು ಎಷ್ಟಪ್ಪ ಅಂದ್ರೆ 14, ಇದೊಂದು ಜೀರೋ ಇದೆ, ಇದೊಂದು ಜೀರೋ, 1400 ಬಿಸ್ಕೆಟ್ ಅದಾವಲ್ಲ ಅವನ ಬಳಿ ಈಗ. ಹಾಗಾದ್ರೆ 1400 ಬಿಸ್ಕೆಟ್ಗಳನ್ನು 70 ಜನರಿಗೆ ಏನು ಮಾಡ್ತಾನಪ್ಪ ಅಂದ್ರೆ 20 ಜನರಿಗೆ 70ರಂತೆ ಹಂಚಿದ್ನಪ್ಪ ಅಂದ್ರೆ ಆತನ ಬಳಿ ಎಷ್ಟು ಬಿಸ್ಕೆಟ್ಗಳು ಪಡಿತಾರಪ್ಪ ಅಂದ್ರೆ ಪ್ರತಿಯೊಬ್ಬ ಸ್ನೇಹಿತರು 70 ಬಿಸ್ಕೆಟ್ಗಳನ್ನು ಪಡಿತಾರೆ. ಇದನ್ನ ಕ್ರಾಸ್ ವೆರಿಫಿಕೇಷನ್ಸ್ ಮಾಡಿ ಆನ್ಸರ್ 1400 ಅದು ಏನಾಗಬೇಕಪ್ಪ ಅಂದ್ರೆ ಮ್ಯಾಚು ಆಗಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಒಂದು ಜಾತ್ರೆಯಲ್ಲಿ ಪ್ರಾಣಿಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಅಲ್ಲಿ ಒಟ್ಟು 26 ಬ್ಲಾಕ್ಗಳನ್ನು ಮಾಡಲಾಗಿತ್ತು. ಪ್ರತಿ ಬ್ಲಾಕ್ನಲ್ಲಿ 4 ಉಪ ಬ್ಲಾಕ್ಗಳಿದ್ದವು. ಪ್ರತಿ ಉಪ ಬ್ಲಾಕಿಗೆ 6 ಕುದುರೆಗಳಿದ್ದವು. ಹಾಗಾದರೆ ಆ ಪ್ರದರ್ಶನದಲ್ಲಿ ಭಾಗವಹಿಸಿದ ಒಟ್ಟು ಕುದುರೆಗಳ ಕಾಲುಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಹೌದಾ? ಈ ಥರ ಕ್ವಶನ್ಸ್ಗಳಿರ್ತವೆ. ಇವನ್ನ ಸ್ವಲ್ಪ ಲಾಂಗ್ ಕ್ವಶನ್ಸ್ಗಳಿದ್ದಾಗ ಏನೇನು ಕೇಳ್ತಾನೆ ಅದನ್ನು ಮಾಡ್ಕೋತಾ ಹೋಗ್ಬೇಕು ನಾವಿಲ್ಲಿ. ಒಂದು ಜಾತ್ರೆಯಲ್ಲಿ ಪ್ರಾಣಿಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಅಲ್ಲಿ ಒಟ್ಟು 26 ಬ್ಲಾಕ್ಗಳನ್ನು ಮಾಡಲಾಗಿತ್ತು. ಟೋಟಲ್ ಎಷ್ಟಿತ್ತಪ್ಪ ಅಂದ್ರೆ 26 ಬ್ಲಾಕ್ಗಳಿದ್ವು ಅಂತ. 26 ಬ್ಲಾಕ್ಗಳನ್ನು ಮಾಡಲಾಗಿತ್ತು. ಪ್ರತಿ ಬ್ಲಾಕ್ನಲ್ಲಿ 4 ಉಪ ಬ್ಲಾಕ್ಗಳಿದ್ವು. 26 ಮೇನ್ ಬ್ಲಾಕ್ಗಳು. ಇನ್ನು ಇದ್ರ ಒಳಗಡೆ ಇದೊಂದು 26 ಹಿಂಗೆ ದೊಡ್ಡ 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 ರೂಮ್ಸ್ಗಳಿದ್ದಾವೆ ಅಂತ ತಿಳ್ಕೊರಿ. ಅದ್ರ ಒಳಗಡೆ ಮತ್ತೆ 4, ಮತ್ತೆ 4, 1 2 3 4, ಒಂದು ಬ್ಲಾಕ್ ಒಳಗಡೆ ಹಿಂಗೆ 26 ಅದಾವೆ. 26 ಒಳಗಡೆ ಮತ್ತೆ 4 ಉಪ ಬ್ಲಾಕ್ಗಳು, ಮತ್ತೆ 4 ಉಪ ಬ್ಲಾಕ್ಗಳಿದ್ವಪ್ಪ ಅಂದ್ರೆ ಟೋಟಲ್ ಎಷ್ಟು ಉಪ ಬ್ಲಾಕ್ಗಳಾಗ್ತಾವೆ ನೋಡ್ರಿ. 6 4 4 6 24, 4 7 8, 8 2 10, 104, 26 4 104 ಕೋಣೆಗಳ ಆದವು ಅಂತ ಕೊಡ್ರಿ. ಉಪ ಬ್ಲಾಕ್ಗಳಿದ್ದವು. ಪ್ರತಿ ಉಪ ಬ್ಲಾಕಿಗೆ 6, ಪ್ರತಿ ಉಪ ಬ್ಲಾಕಿಗೆ 6 ಕುದುರೆಗಳಿದ್ದವು. ಉಪ ಬ್ಲಾಕ್ಗಳು ಎಷ್ಟು ಅದಾವ ಈಗ? 104 ಅದಾವ. 104 ಉಪ ಬ್ಲಾಕ್ಗಳಿದಾವು. ಪ್ರತಿ ಉಪ ಬ್ಲಾಕಿಗೆ 6 ಕುದುರೆಗಳಿದ್ದು, ಪ್ರತಿ ಬ್ಲಾಕಿಗೆ 6 ಕುದುರೆಗಳಿದ್ದು ಅಂತ ಹೇಳ್ತಾರೆ. 6 ಕುದುರೆಗಳು. ಟೋಟಲ್ ಆಗಿ ಎಷ್ಟು ಕುದುರೆಗಳದು ನೋಡಿ ಚೆಕ್ ಮಾಡ್ರಿ. ಆ ಪ್ರದರ್ಶನದಲ್ಲಿ ಭಾಗವಹಿಸಿದ ಒಟ್ಟು ಕುದುರೆಗಳ ಕಾಲುಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೇಳ್ತಾರೆ. 26. ಹಾಗಾದ್ರೆ ಮೊದಲು ಇದನ್ನು ಗುಣಿಸ್ರಿ. 6 4 ಎಷ್ಟಪ್ಪ ಅಂದ್ರೆ 24, 6 0 0, 2 2, 6 1 6, 624 ಕುದುರೆಗಳದು. ಟೋಟಲ್ ಕುದುರೆಗಳು ಎಷ್ಟಿದಾವಪ್ಪ ಅಂದ್ರೆ 624 ಕುದುರೆಗಳಿದಾವೆ. 624 ಇಲ್ಲಿ ಆಪ್ಷನ್ಸ್ ಐತಿ, ಇದೇ ರೈಟ್ ಆನ್ಸರ್ ಹಾಕ್ಬಿಡ್ಬೇಡ್ರಿ. ಅವ್ರು ಕೇಳಿದ್ ನಮ್ಗೆ ಎಷ್ಟು ಕುದುರೆಗಳು ಅಂತ ಕ್ವಶನ್ಸ್ ಕೇಳಿಲ್ಲ, ಒಟ್ಟು ಕುದುರೆಗಳ ಕಾಲುಗಳ ಸಂಖ್ಯೆ, ಭಾಗವಹಿಸಿದ ಒಟ್ಟು ಕುದುರೆಗಳು, ಒಂದು ಕುದುರೆಗೆ ಎಷ್ಟು ಕಾಲು ಇರ್ತವೆ? ಈಗ ಟೋಟಲ್ ಕುದುರೆಗಳು ಎಷ್ಟಿದಾವೆ? 624 ಕುದುರೆಗಳಿದಾವೆ. ಕುದುರೆ ಕಾಲುಗಳು ಎಷ್ಟಿರ್ತವೆ? 4 ಇರ್ತವೆ. ಇಂಟು 4 ಮಾಡ್ಬೇಕು ಇದಕ್ಕೆ. ನಾಲ್ಕು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 16, ನಾಲ್ಕು ಏಳೆ ಎಂಟು, ಎಂಟು ಒಂದು ಒಂಬತ್ತು, ನಾಲ್ಕು ಆರ್ಲೆ ಎಷ್ಟಪ್ಪ ಅಂದ್ರೆ 24. 2496 ಆ ಕುದುರೆಗಳ ಕಾಲುಗಳಿರ್ತವೆ. ಹಾಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಕ್ವಶನ್ಸ್ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಏನು ಮನೆ ಮಾಡಬೇಕು? ಮೊದಲ ಅಲ್ಲಿ ಎಷ್ಟಿದ್ದಪ್ಪ ಅಂದ್ರೆ ಒಟ್ಟು 26 ಬ್ಲಾಕ್ಗಳಿದ್ವು ಅಂತ. 26 ಬ್ಲಾಕ್ಗಳು, ಪ್ರತಿ ಬ್ಲಾಕ್ನಲ್ಲಿ 4 ಉಪ ಬ್ಲಾಕ್ಗಳಿದ್ವು. ಅಂದರೆ 26 ನಾಲ್ಕಲೆ 104 ಉಪ ಬ್ಲಾಕ್ಗಳಾಗ್ತವೆ. ಆ 100 ಪ್ರತಿ ಉಪ ಬ್ಲಾಕಿಗೆ 6 ಕುದುರೆಗಳಿದ್ವು ಅಂತ. ಪ್ರತಿ ಉಪ ಬ್ಲಾಕಿಗೆ ಅಂದರೆ 104 ಉಪ ಬ್ಲಾಕ್ಗಳಿದ್ದಪ್ಪ ಅಂದ್ರೆ ಪ್ರತಿ ಒಂದೊಂದು ಉಪ ಬ್ಲಾಕಿಗೆ 6 ಕುದುರೆಗಳಪ್ಪ ಅಂದ್ರೆ ಟೋಟಲ್ ಆಗಿ 624 ಕುದುರೆಗಳಾಗ್ತವೆ. ಆ 624 ಕುದುರೆಗಳ ಒಟ್ಟು ಕಾಲುಗಳ ಸಂಖ್ಯೆ ಎಷ್ಟಾಗ್ತದಪ್ಪ ಅಂದ್ರೆ 2496 ಆಗ್ತದೆ. ಇದನ್ನ ಈ ಥರ ಬಿಡಿಸ್ಕೋಬೇಕು. ನೆಕ್ಸ್ಟ್ ಕ್ವಶನ್ಸ್, ರೇಖಾ ತನ್ನ ಮನೆಯಿಂದ ಹೊರಟು, ಕ್ವಶನ್ಸ್ ಇದೆ ನೋಡ್ರಿ, ಸಮಯದ ಮೇಲೆ ಕ್ವಶನ್ಸು. ರೇಖಾ ತನ್ನ ಮನೆಯಿಂದ ಹೊರಟು 1 ಗಂಟೆ 25 ನಿಮಿಷಗಳ ಪ್ರಯಾಣದ ನಂತರ ಶಾಲೆಯನ್ನ ತಲುಪಿದಳು. ಅವಳು ಶಾಲೆ ತಲುಪಿದಾಗ 8 ಗಂಟೆ 45 ನಿಮಿಷವಿದ್ದರೆ ಅವಳು ಮನೆಯಿಂದ ಹೊರಟಾಗಿನ ಸಮಯ ಎಷ್ಟು ಅಂತ ಕ್ವಶನ್ಸ್ ಇದೆ. ಇಲ್ಲಿ ನಮಗ ಅಕ್ಕಿ ಜರ್ನಿ ಮಾಡಿದ್ ಹೇಳ್ಬಿಟ್ಟಾರ. ಎಷ್ಟಪ್ಪ ಅಂದ್ರ 1 ಗಂಟೆ 25 ನಿಮಿಷಕ್ಕೆ ಜರ್ನಿ ಮಾಡ್ಯಾಳ ಅಕ್ಕಿ. 1 ಗಂಟೆ 25 ನಿಮಿಷಕ್ಕೆ ಏನು ಮಾಡ್ಯಾಳ? ಜರ್ನಿ ಮಾಡಿದಾಳೆ. ಹಾಗಾದ್ರೆ ಆಕಿ ಶಾಲೆ ತಲುಪಿದ್ದೆಷ್ಟಕ್ಕ? 8 ಗಂಟೆ 45 ನಿಮಿಷ. ಆಕಿ ಶಾಲೆ ತಲುಪಿದ್ದು 8 ಗಂಟೆ 45 ನಿಮಿಷ. ಹಾಗಾದ್ರೆ ನೀವೇನು ಮಾಡಬೇಕು? 1 ಗಂಟೆ 25 ನಿಮಿಷಗಳ ಪ್ರಯಾಣ ಮಾಡ್ಯಾಳಪ್ಪ ಅಂದ್ರ ಅದನ್ನ ಕಳೆದು ಬಿಡ್ರಿ. 1 ಗಂಟೆ 25 ನಿಮಿಷನ ತೆಗೆದುಬಿಟ್ರಪ್ಪ ಅಂದ್ರ ಆಕಿ ಎಷ್ಟು ಗಂಟೆಗೆ ಆರಂಭ ಮಾಡ್ಯಾಳ ಅನ್ನೋದು ಅಕ್ಕ, ಅಥವಾ ಅವಳು ಮನೆಯಿಂದ ಪ್ರಯಾಣ ಮಾಡಿದ ರೇಖಾ ತನ್ನ ಮನೆಯಿಂದ ಹೊರಟಿದ್ದು ಎಷ್ಟಕ್ಕೆ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಹಾಗಾದರೆ ಅವಳು ಮನೆಯಿಂದ ಹೊರಟಾಗಿನ ಸಮಯ ನಮ್ಗೆ ಸಿಕ್ಬಿಡ್ತದೆ. 5ರಾಗ 5 ಕಳೆದ್ರೆ 0, 4ರಾಗ 2 ಕಳೆದ್ರೆ 2, 8ರಾಗ 1 ಕಳೀರಿ 7, 7:20. 7:20 AMಕ ಏನಾಗ್ತಾಳಪ್ಪ ಅಂದ್ರೆ ಅಕ್ಕಿ ಮನೆಯಿಂದ ಹೊರಟಾಳೆ. ಹೌದಾ? 7:20ಕ್ಕೆ ಅಕ್ಕಿ ಮನೆಯೇ ಬಿಟ್ಟಾಳ. ಬಿಟ್ಟು ಮತ್ತು ನೀವು ಹೊಳ್ಳಿ ಅದು 8:45 ಮ್ಯಾಚ್ ಆಕೈತಿಲ್ಲ ಅಂತ ಚೆಕ್ ಮಾಡಿರಿ. ಶಾಲೆ ತಲುಪಿದಾಗ 8 ಗಂಟೆ 45 ನಿಮಿಷ ಆಕೈತಿಲ್ಲ ಚೆಕ್ ಮಾಡಿ. ಈಗ 7:20ಕ್ಕೆ ಮನೆ ಬಿಟ್ಟಾಳ ಅಂತ ತಿಳ್ಕೊಡ್ರಿ. 7 ಗಂಟೆ 20 ನಿಮಿಷಕ್ಕೆ ಮನೆ ಬಿಟ್ಟಾಳ ಅಕ್ಕಿ. ಪ್ರಯಾಣ ಮಾಡಿದ ಎಷ್ಟು ಗಂಟೆ? 1 ಗಂಟೆ 25 ನಿಮಿಷ. 1 ಗಂಟೆ 25 ನಿಮಿಷ ಪ್ರಯಾಣ ಮಾಡ್ಯಾಳ. ಅವಾಗ ಕೂಡಿಸ್ರಿ, 5 0 5 ಕೂಡಿಸಿದ್ರೆ 5, 2 2 4, 7 1 ಎಷ್ಟಪ್ಪ ಅಂದ್ರೆ 8. 8 ಗಂಟೆ 45 ನಿಮಿಷ ಬಂತ. ನೀವು ಹೆಂಗೆ ಮಾಡಿದ್ರು ಅದೇ ಥರ ಆನ್ಸರು ಬರ್ತದೆ.
ಇಲ್ಕಂದ್ರೆ ಎಲ್ಲ ಆಪ್ಷನ್ಸ್ಗಳಿಗೆ ತೊಗೊಂಡು ಕ್ವಶನ್ ನೀವು 1 ಗಂಟೆ 25 ನಿಮಿಷ ಕೂಡಿಸ್ತಿರಲ್ಲ, ಯಾವುದು 8 ಗಂಟೆ 45 ನಿಮಿಷ ಮ್ಯಾಚ್ ಆಗ್ತದೋ ಅದೇ ನೀವು ರೈಟ್ ಆನ್ಸರ್ ಹಾಕ್ಬೇಕು. ನಾ ಏನು ಮಾಡಿದ್ರೆ ಟೋಟಲ್ ಆಗಿ 8 ಗಂಟೆ 45 ನಿಮಿಷ ಆಕಿ ಪ್ರಯಾಣ ಮಾಡಿದಂಥ ಸಮಯನ ತೆಗೆದು ಹೋಗೋದಪ್ಪ ಅಂದ್ರೆ ಆಕಿ ಎಷ್ಟು ಗಂಟೆಗೆ ಮನೆ ಬಿಟ್ಟಾಳ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಹೀಗಾಗಿ ರೈಟ್ ಆನ್ಸರ್ ಇಲ್ಲಿ 7:20 AM ಎಲ್ಲಿರ್ತೈತಿ ಅದನ್ನು ನಾವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್. ಇಲ್ಲಿ ಕ್ವಶನ್ಸ್ ಏನಿದೆ ನೋಡ್ರಿ. ಇಲ್ಲಿ ಬಾಕ್ಸ್ ಅಂದರೆ ಅದನ್ನು 8 ಅಂತ ತಿಳ್ಕೊಬೇಕು. ಈ ಥರ ಚಿಹ್ನೆ ಕೊಟ್ಟಿದ್ದಲ್ಲ, ಇದನ್ನು 12 ಅಂತ ತಿಳ್ಕೊಳ್ರಿ. ಈ ಸ್ಮೈಲಿ ಚಿಹ್ನೆಯನ್ನು 17. ಆದರೆ ಕೆಳಗಿನ ಅಭಿವ್ಯಕ್ತಿಯಲ್ಲಿ ನಕ್ಷತ್ರ ಅಂದರೆ ಸ್ಟಾರ್ ಇಲ್ಲಿ ಬರಬೇಕಾದಂಥ ಬೆಲೆ ಏನು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಹಾಗಾದರೆ ಈಕ್ವಲ್ ಟು ಇದ್ದಲ್ಲಿ ಈಕ್ವಲ್ ಟು ಇಲ್ಲಿ 8 ಈಕ್ವಲ್ ಟು ಇದನ್ನು ಇಲ್ಲಿ ಈ ಥರ ಸೂಚನೆ ಸೂಚಿಸ್ತದಲ್ಲ ಅಲ್ಲಿ 8 ಹಾಕಬೇಕು. ಇಲ್ಲಿ ಏನಿದೆ ಚೌಕಿದೆ, ಅದನ್ನು ಸೂಚಿಸುವ ನಂಬರ್ ಏನು 8. ನೆಕ್ಸ್ಟ್ನ ಸೈನ್ ಏನೈತಿ ಇಂಟು ಐತಿ. ಈ ಥರ ಸೂಚಿಸುವಂಥ ಚಿಹ್ನೆ ಇಲ್ಲಿ ನಂಬರ್ ಏನು ಬರಬೇಕು 12 ಐತಿ. 12 ಮೈನಸ್ ಸ್ಮೈಲಿ ನಂಬರ್ ಎಷ್ಟಿದೆ 17 ಇದೆ. 17 ಈಕ್ವಲ್ ಟು ಎಷ್ಟು ಅಂತ ಕ್ವಶನ್ಸ್ನ ಕೇಳ್ಯಾರ. ಅಂದರೆ ಇದನ್ನು ಸಿಂಪ್ಲಿಫಿಕೇಶನ್ಸ್ನ ಮಾಡ್ರಿ ಅಂತೇಳಿ. 12 ಎಂಟ್ಲೆ ಎಷ್ಟಪ್ಪ ಅಂದ್ರೆ 96, 96 ಮೈನಸ್ 17. ಹೌದಾ? ಈಗ ಕಳಿಬೇಕು. 16 ಇದು ದೊಡ್ಡ ಸಂಖ್ಯೆ, ಸಣ್ಣ ಸಂಖ್ಯೆಯಲ್ಲಿ ಕಳಿತೀನಿ. 96ಆಗ 17 ತೆಗೆದೋಗ್ಬೇಕು. ಇಲ್ಲಿಕಂದ್ರೆ 16ಆಗ 9 ಕಳೀರಿ ಎಷ್ಟಪ್ಪ ಅಂದರೆ ಸಾರಿ 16ಆಗ 7 ಕಳೀರಿ 9, ಒಂದು ಕೈಲ. 9ರಾಗ ಇದು ಒಂದು ಕಳೆದ್ರೆ 8, ಇದೊಂದು ಕೈಲ ಒಂದು ಕೊಟ್ಟಿರ್ತಾರಲ್ಲ 2, 9ರಾಗ 2 ಕಳೆದ್ರೆ 7, 79 ಬರ್ತದೆ. ಹಾಗಾಗಿ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ 79. ಹೌದಾ? 12 ಎಂಟ್ಲೆ 96 ಮೈನಸ್ 17 ಕಳೆದ್ರೆ ಈ ಸ್ಟಾರ್ನಲ್ಲಿ ಬರಬೇಕಾದಂಥ ಬೆಲೆ ಏನಪ್ಪ ಅಂದ್ರೆ 79 ಆಗಿರ್ತದೆ. ಕ್ಲಿಯರ್? ಈ ಕ್ವಶನ್ಸ್ನ ಈ ಥರ ನಾವು ಬಿಡಿಸ್ಕೋಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನ ಯಾವ ಸಂಖ್ಯೆಗಳ ನಡುವೆ ಕೇವಲ ಒಂದು ಅವಿಭಾಜ್ಯ ಸಂಖ್ಯೆ ಇರುತ್ತದೆ ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಎರಡು ನಂಬರ್ ಕೊಟ್ಟಿದ್ದಾನೆ. ಆ ಎರಡು ನಂಬರ್ ನಡುವೆ ಯಾವ ಎರಡು ಸಂಖ್ಯೆ ನಡುವಿನ ನಂಬರ್ ನಡುವೆ ಒಂದು ಏನಪ್ಪ ಒಂದೇ ಅಲ್ಲ, ಒಂದು ಅವಿಭಾಜ್ಯ ಸಂಖ್ಯೆ ಇರ್ತದಂತ, ಅದು ಯಾವುದು ಜೋಡಿ ಕಂಡುಹಿಡಿಬೇಕು. ಇಲ್ಲಿ ಒಂದನೇ ಆಪ್ಷನ್ಸ್ನ ಚೆಕ್ ಮಾಡ್ತೀನಿ, 90 ಮತ್ತು 100. ಈ 90 ಮತ್ತು 100 ಒಳಗಡೆ ಅವಿಭಾಜ್ಯ ಸಂಖ್ಯೆ ಯಾವುದು ಬರ್ತದೆ? 97 ಬರ್ತದೆ. ಇದು ಒಂದೇ ಒಂದು ಅವಿಭಾಜ್ಯ ಸಂಖ್ಯೆ ಬರಕ್ಕೆ ಸಾಧ್ಯ. ಯಾಕಪ್ಪ 90 ಆಗೋಣ, 91 ಭಾಜ್ಯ ಸಂಖ್ಯೆ, 92 ಭಾಜ್ಯ ಸಂಖ್ಯೆ, 93 ಭಾಜ್ಯ ಸಂಖ್ಯೆ, 94, 95, 96, 97 ಅವಿಭಾಜ್ಯ ಸಂಖ್ಯೆ. ಅತ್ಯಂತ ಎರಡಂಕಿಯ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ ಅಂದ್ರೆ 97 ಅಂತೇಳಿ ನಾವು ಈಗಾಗಲೇ ಹಿಂದಿನ ಕ್ವಶನ್ ಪೇಪರ್ದಾಗ ನೋಡಿದ್ದೀವಿ. ಅಥವಾ ನೀವು ಅವಿಭಾಜ್ಯ ಸಂಖ್ಯೆಗಳ ನೋಡುವ ಹೊತ್ನ್ಯಾಗ ಗೊತ್ತಿರ್ತದೆ. 97 ಅತ್ಯಂತ ಅವಿಭಾಜ್ಯ ಎರಡಂಕಿಯ ದೊಡ್ಡ ಅವಿಭಾಜ್ಯ ಸಂಖ್ಯೆ. ಇನ್ನು 98 ಸಮ ಸಂಖ್ಯೆ, 99 ಭಾಜ್ಯ ಸಂಖ್ಯೆ, 100 ಕೂಡ ಭಾಜ್ಯ ಸಂಖ್ಯೆ. ಹಾಗಾದರೆ ಸಿಗುವುದು ಒಂದೇ ಒಂದು ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ ಅಂದ್ರೆ ಈ 90 ಮತ್ತು 100 ನಡುವೆ. ಹೀಗಾಗಿ ಆಪ್ಷನ್ಸ್ ಏನೇ ಕರೆಕ್ಟ್ ಆಗ್ತದೆ. ಸರಿ, 70 ಮತ್ತು 80ರದಾಗ ಅವಿಭಾಜ್ಯ ಸಂಖ್ಯೆಗಳು ಮತ್ತೆ ಯಾವ ಸಿಗ್ತಾವನ್ರಿ? 71, 71 ಏನಾಗ್ತದಪ್ಪ ಅಂದ್ರೆ ನಮ್ಗೆ ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಬಟ್ ಇಲ್ಲಿ ನೋಡ್ರಿ 73, 73 ಎಲ್ಲರ ನಿಮ್ಗೆ ಭಾಗ ಆಗ್ತೈತ ನೋಡ್ರಿ, 73 ಆಗಲ್ಲ. 79 ಎಲ್ಲರ ಭಾಗ ಆಗ್ತೈತೆ ಅಂತ ಚೆಕ್ ಮಾಡ್ರಿ, ಇದು ಆಗಲ್ಲ. ಹಾಗಾದ್ರೆ ಇಲ್ಲಿ 2 ಸಿಗ್ತವೆ, ಅನ್ನೋದು ಒಂದೇ ಸಿಗ್ಬೇಕಂತ ಹೇಳ್ತಾರೆ ಅವರು. ಇಲ್ಲಿ 60 ಮತ್ತು 70ರ ನಡುವೆ, 60 ಮತ್ತು 70ರ ನಡುವೆ ಕೂಡ ಏನಾಗ್ತದಪ್ಪ ಅಂದ್ರೆ ನಮ್ಗೆ ಅವ್ರು ಏನು ಕೇಳಿದ್ರೆ ಒಂದು ಅವಿಭಾಜ್ಯ ಸಂಖ್ಯೆ ಇರ್ತದೆ. ಒಂದು ಅವಿಭಾಜ್ಯ ಸಂಖ್ಯೆ ಸಿಗುವುದು ನಮ್ಗೆ ಆಪ್ಷನ್ ಸಿಗಿದಾಗ ಒಟ್ಟು ಆಪ್ಷನ್ಸ್ನ ಚೆಕ್ ಮಾಡ್ಕೊತಾ ಇಲ್ಲಿ ಟೈಮ್ ಪಾಸ್ನು ಕೂಡ ಮಾಡಬಾರ್ದು. ಒಂದು ನೀವು ಪರ್ಫೆಕ್ಟಾಗಿ ಗೊತ್ತಿರ್ತದೆ, 90 ಮತ್ತು 100 ನಡುವೆ ಒಂದೇ ಒಂದು ಅವಿಭಾಜ್ಯ ಸಂಖ್ಯೆ ಬರೋಕ್ಕೆ ಸಾಧ್ಯ, ಅದೇ 97 ಅನ್ನೋದು ಗೊತ್ತಿರಲಿ. ಓಕೆ, ನೆಕ್ಸ್ಟ್ ಕ್ವಶನ್ಸ್. ಇಲ್ಲಿ ಒಂದು ಗ್ರಾಫ್ನ ಕೊಟ್ಟಿರ್ತಾನೆ, ಕೆಳಗಡೆ 4 ಆಪ್ಷನ್ಸ್ನ ಕೊಟ್ಟಿರ್ತಾನೆ. ಈ ಚಿತ್ರ ಸಂಕೇತವು ಒಂದು ವಸತಿ ನಿಲಯದಲ್ಲಿ ಬೇರೆ ಬೇರೆ ವರ್ಷಗಳಲ್ಲಿ ಒಟ್ಟು ಮಕ್ಕಳ ಸಂಖ್ಯೆಯನ್ನು ತೋರಿಸುತ್ತದೆ. ಒಂದು ಸ್ಮೈಲಿ ಅಂದ್ರೆ ಎಷ್ಟಪ್ಪ ಅಂದ್ರೆ 100 ಮಕ್ಕಳು ಅಂತ ತಿಳ್ಕೊಬೇಕು ನಾವು. ಅಂದ್ರೆ ಇದು 100, 200, 300, 400 ಮಕ್ಕಳದ ಅಂತ ತಿಳ್ಕೊಬೇಕು. ಯಾವಾಗ? 2011ರಾಗ. ಹಾಗಾದ್ರೆ ಕ್ವಶನ್ಸ್ ಏನು ಕೇಳಿದಾರೆ ನೋಡ್ರಿ, 2014ರಲ್ಲಿ ಹಿಂದಿನ ವರ್ಷಕ್ಕಿಂತ ಎಷ್ಟು ಮಕ್ಕಳು ಹೆಚ್ಚಿಗಿದ್ದಾರೆ? 2014, ಅದ್ರ ಹಿಂದಿನ ವರ್ಷ ಅಂದ್ರೆ 2013. 2013ರಾಗ ಎಷ್ಟು ಅದಾರ ನೋಡ್ರಿ, 100, 200, 300, 400 ಜನ ಅದಾರೆ. ಹಾಗಾದ್ರೆ 2014ರಾಗ ಎಷ್ಟಾದರು? 100, 200, 300, 400, 500, 600, 700 ಇದ್ದಾರೆ. ಹಾಗಾದ್ರೆ 2014ರಲ್ಲಿ ಹಿಂದಿನ ವರ್ಷಕ್ಕಿಂತ ಅಂದ್ರೆ ಇಲ್ಲಿ ತನಕ ಎಷ್ಟಾದವು? 400 ಆದವು. ಹಾಗಾದ್ರೆ ಎಷ್ಟು ಮಕ್ಕಳು ಹೆಚ್ಚಿಗಿದ್ದಾರೆ, ಎಷ್ಟು ಜನ ಹೆಚ್ಚಿಗಿದ್ದಾರೆ? ಇಲ್ಲಿ 100, 200, 300, 300 ಜನ ಹೆಚ್ಚಿಗಿದ್ದಾರೆ ಇಲ್ಲಿ. ಹಾಗಾದ್ರೆ ಎಷ್ಟು ಜನ ಹೆಚ್ಚಿಗಿರ್ತಾರಪ್ಪ ಅಂದ್ರೆ 300 ಜನ ಏನದಾರಪ್ಪ ಅಂದ್ರೆ ಹೆಚ್ಚಿಗಿದ್ದಾರೆ. ಮತ್ತು ನೀವು 2014ರದಾಗ 7 ಅದಾವಲ್ರಿ, 700 ಅಂತ ಆಪ್ಷನ್ಸ್ ಹಾಕ್ಬೇಡ್ರಿ. ಅವ್ರು ಕೇಳಿದ್ದು 2014ರಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅಂತ ಕ್ವಶನ್ಸ್ನ ಕೇಳಿದ್ರಪ್ಪ ಅಂದ್ರೆ ನಾವು ಅವಾಗ 700 ಜನ ಅಂತ ಹಾಕ್ತಿದ್ದೇವೆ, 700 ಮಕ್ಕಳಿದ್ದಾರೆ ಅಂತೇಳಿ. ಬಟ್ ಅವ್ರು ಕೇಳಿದ್ದೇನು, 2014ರಲ್ಲಿ ಹಿಂದಿನ ವರ್ಷಕ್ಕಿಂತ 2013 ಅದ್ರಾಗ 400 ಜನ ಇದ್ರು, ಇಲ್ಲಿ 700 ಜನ ಬಂದಾರೆ. 400 ಒಳಗೆ 700 ಒಳಗೆ 400 ಕಳೆದ್ರೆ 300 ಜನ ವಿದ್ಯಾರ್ಥಿಗಳೇನಾಗಿರಪ್ಪ ಅಂದ್ರೆ ಹೆಚ್ಚಿಗಿದ್ದಾರೆ ಅಂತೇಳಿ ಬರೀಬೇಕಾಗ್ತದೆ. ನೆಕ್ಸ್ಟ್, ಮೊದಲ ಮೂರು ಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಏನು ಅಂತ ಕ್ವಶನ್ಸ್ ಇದೆ. ಮೊದಲ ಮೂರು ಭಾಜ್ಯ ಸಂಖ್ಯೆಗಳು, ಹಾಗಾದ್ರೆ ಮೊದಲ ಮೂರು ಭಾಜ್ಯ ಸಂಖ್ಯೆಗಳು ಯಾವುವು ಅಂತೇಳಿ ನೋಡ್ಕೊತ ಬಂದಾಗ ಮೊದಲ ಮೂರು ಭಾಜ್ಯ ಸಂಖ್ಯೆಗಳು, ಭಾಜ್ಯ ಸಂಖ್ಯೆ ಆರಂಭ ಆಗುವುದೇ ಎಲ್ಲಿ ನಿಂತ್ರಪ್ಪ ಅಂದ್ರೆ 4ರಿಂದ, ಹೌದಾ? 4 ಇಂಟು 4 ಇಂಟು 6 ಇಂಟು 8 ಇವು ಮೊದಲ ಮೂರು ಭಾಜ್ಯ ಸಂಖ್ಯೆಗಳಂತ ಕರಿತೀವಿ. ಮೊದಲ ಮೂರು ಕ್ರಮಾನುಗತ ಭಾಜ್ಯ ಸಂಖ್ಯೆಗಳು. ಗುಣಿಸ್ರಿ, ಎಷ್ಟಾಗ್ತೈತಿ ಇದು? 4 6 24, 24 8 ಎಷ್ಟಪ್ಪ ಅಂದ್ರೆ 192. 4 6 24 ಇಂಟು 8, 8 4 ಎಷ್ಟಪ್ಪ ಅಂದ್ರೆ 32, 8 2 16, 16 1 3 19, 192 ಬಂತು. ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ಸ್ ಬಿ ಯಲ್ಲಿದೆ, 192. ಇಲ್ಲಿ ಮೂರು ಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಕೇಳಿದ್ರು, ನಾನು ಇಲ್ಲಿ ಏನು ಮಾಡಿದ್ನಪ್ಪ ಅಂದ್ರೆ ಗುಣಿಸಿದ್ದೇನೆ.
ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 9687 ಇಲ್ಲಿ ಸ್ಟಾರ್ ಇದೆ, 28 ಸಂಖ್ಯೆಯು 8ರಿಂದ ಸಂಪೂರ್ಣವಾಗಿ ಭಾಗವಾದರೆ ಅಥವಾ ಭಾಗವಾದರೆ ಸ್ಟಾರ್ ಅಂದ್ರೆ ಇಲ್ಲಿರಬೇಕಾದಂಥ ಸ್ಥಾನದಲ್ಲಿ ಇರಬೇಕಾದ ಅತಿ ಚಿಕ್ಕ ಸಂಖ್ಯೆ ಅಂಕಿ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಅತಿ ಚಿಕ್ಕ ಅಂಕಿ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಏನಿದೆಯಪ್ಪ ಅಂದ್ರೆ ನಿಮ್ಗೆ ಗೊತ್ತಾಗ್ಲಿಲ್ಲಪ್ಪ ಅಂದ್ರೆ 8ರ ಬಾಧ್ಯತೆ ನಿಯಮ, ಇವು ಒಟ್ಟು ಭಾಗಾಕಾರ ಮಾಡೋ ನೋಡು ಅವಶ್ಯಕತೆ ಇಲ್ಲ, ಒಟ್ಟು ಭಾಗಾಕಾರ ಮಾಡೋ ಅವಶ್ಯಕತೆ ಇಲ್ಲ. ಕೊನೆಯ 3 ಅಂಕಿಗಳು 8ರಿಂದ ಭಾಗಾಕಾರ ಆಗ್ತದಪ್ಪ ಅಂದ್ರೆ ಇದು ಓಲ್ಡ್ ನಂಬರ್ ಏನಾಗ್ತದಪ್ಪ ಅಂದ್ರೆ 8ರಿಂದ ಭಾಗಾಕಾರ ಆಗ್ತದೆ. ಇಲ್ಲಿ 5 ಇತ್ತಂತ ತಿಳ್ಕೊಳ್ರಿ, 528. ಇದನ್ನ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಚೆಕ್ ಮಾಡಿಬಿಡಬೇಕು. 528ನ ನಾ 8ರಲ್ಲಿಂತ ನಾನು ಭಾಗಾಕಾರ ಮಾಡಿದಾಗ ಇದು ಸಂಪೂರ್ಣವಾಗಿ ಭಾಗಾಕಾರ ಆಗ್ತದಿಲ್ಲ ಅಂತ ಚೆಕ್ ಮಾಡಬೇಕು. ಇವು ಎಲ್ಲ ನಂಬರ್ಗಳು ಒಳಗೊಮ್ಮೆ ಭಾಗ ಆಗ್ತವೆ, ಅಷ್ಟು ನಂಬರ್ ಭಾಗ ಆಗ್ತವೆ. ಅವ್ರು ಕೇಳಿದ್ದೇನು ಅತಿ ಚಿಕ್ಕ ಅಂಕಿ ಯಾವುದು ಅಂತ ಕಂಡುಹಿಡಿಯಿರಿ ಅಂತ ಹೇಳಿದ್ರೆ, ಇದರವಾಗ ಅತಿ ಚಿಕ್ಕ ಅಂಕಿನ ಮೊದಲು ನೀವು ಹಾಕೊಂಡು ಟೆಸ್ಟ್ ಮಾಡಿಬಿಟ್ರೆ ಸಾಕು. ಇದರ ಸಣ್ಣದು ಯಾವುದು? 228. ಅಥವಾ ನಾನು 5ರಲ್ಲಿ ಚೆಕ್ ಮಾಡತ್ತೀನಿ. 8 1 8, 8 6 48, 8 6 ಎಷ್ಟು ರೀ? 8 6 48. ಇನ್ನು ಎಷ್ಟು ಉಳಿತಿಲ್ಲಿ? 4 ಉಳಿತು. ಮತ್ತೆ ಅದು 8 6 48 ಅಂತೇಳಿ ಹೋಗ್ತದೆ. 52ರಾಗ 48 ತೊಗೊಂಡಿನ ಅಂದರೆ ಇನ್ನೂ 4 ಬಿಟ್ಟಿನಿ, ಮತ್ತೆ 48, 8 6 48 ಸಂಪೂರ್ಣವಾಗಿ ಭಾಗಾಕಾರ ಆಗ್ತದೆ. ಹಾಗಾದರೆ ಇದು ಒಂದು ಸಂಖ್ಯೆ ಆಗಿರ್ಬೋದು. ಅಥವಾ ಇಲ್ಲಿ 228 228ನ ಹಾಕೊಂಡು ಚೆಕ್ ಮಾಡಿರಿ. ಇಲ್ಲಿ 2 ಇತ್ತಂತ ಕೊಡಿ, ಇಲ್ಲಿ 228 ಆಗ್ತದೆ. 8ರ ಮಗ್ಗಿ 8 8 ಏಳೆ 16, 8 3 24 ದೊಡ್ಡದಾಗ್ತದೆ. ಅದಕ್ಕೋಸ್ಕರ 8 2 ಎಷ್ಟಪ್ಪ ಅಂದ್ರೆ 16, 16ನ ತೊಗೊಂಡಿದ್ದೀನಿ. ಇನ್ನು ಎಷ್ಟು ಉಳಿತು ನೋಡ್ರಿ, 22ರಾಗ 16, 22ರಾಗ 16 ತೊಗೊಂಡಿದ್ದೀನಿ ನಾನು, ಹೌದಾ? 22ರಾಗ ನಾನು 16ನ ತೆಗೆದಾಕಿದ್ದೀನಿ. ಇನ್ನು ಎಷ್ಟು ಉಳಿತು? 12ರಾಗ 6 ಕಳೆದ್ರೆ 6, ಒಂದು ಕೈಲ ಇದು 0, 6 ಉಳಿತಾ 68 ಆಯ್ತದು. 8ರ ಮಗ್ಗಿ ಒಳಗಡೆ 68 ಅದ, 8 7 56, 8 8 64 ಇದೆ, 8 8 8 64 ಇದೆ. ಹಾಗಾದರೆ ಇದು 228 ಏನಾಗಂಗಿಲ್ಲಪ್ಪ ಅಂದ್ರೆ ಭಾಗ ಆಗುವುದಿಲ್ಲ. ಹೀಗಾಗಿ ಈ ಸಂಖ್ಯೆ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ನಾನು 3 ತಗೋತೀನಿ, 328 8ರಿಂದ ಭಾಗಾಕಾರ ಮಾಡ್ತೀನಿ. 8ರಿಂದ 8 4 ಎಷ್ಟಪ್ಪ ಅಂದ್ರೆ 32, ಹೌದಾ? 8 3 24, 8 4 ಎಷ್ಟಪ್ಪ ಅಂದ್ರೆ 32 ಅಂತ ಕರಿತೀವಿ. 8 1 8, 8 4 ಎಷ್ಟಪ್ಪ ಅಂದ್ರೆ 32, 8 1 8 ಅಂತ ಕರಿತೀವಿ. ಹೀಗಾಗಿ 41 ಇಂಟು 8 ಮಾಡಿದಾಗ ಅಷ್ಟೇ ಬರ್ತೈತಿ ನೋಡ್ರಿ. 8 1 8, 8 4 32. ಹಾಗಾದ್ರೆ ಭಾಗ ಆಗ್ತದೆ. ಅತ್ಯಂತ ಚಿಕ್ಕ ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ 3 ಆಗಕ್ಕೆ ಸಾಧ್ಯ. ಇಲ್ಲಿ ಇರಬೇಕಾದಂಥ ಸಂಖ್ಯೆ ಎಷ್ಟಪ್ಪ ಅಂದ್ರೆ 328. ಸ್ಟಾರ್ನಲ್ಲಿ ಇರಬೇಕಾದ ಅತಿ ಚಿಕ್ಕ ಸಂಖ್ಯೆ ಯಾವುದಪ್ಪ ಅಂದ್ರೆ 3. ಸರ್ 5ರಿಂದ ಭಾಗಾಕಾರ, 5ರಿಂದ ಭಾಗಾಕಾರ ಆಯ್ತು ಕರೆ, ಬಟ್ ಅವ್ರು ಕೇಳಿದ್ದು ಚಿಕ್ಕ ಅಂಕಿ ಯಾವುದು? ಚಿಕ್ಕ ಅಂಕಿ ಯಾವುದಪ್ಪ ಅಂದ್ರೆ ಇಲ್ಲಿ 3. ಇಲ್ಲಿ 7 ಆಗಕ್ಕೆ ಈ ಸದ್ದ 7 ಭಾಗ ಆಯ್ತು ಅಂತ ತಿಳ್ಕೊಳ್ರಿ. 728 ಭಾಗ ಆದರೂ ನನಗೆ ವೇಸ್ಟೇ ಅಲ್ಲ, ಯಾಕಂದ್ರೆ ನಾನು ಚಿಕ್ಕ ಅಂಕಿ ಬೇಕಾಗಿತ್ತು. ಚಿಕ್ಕ ಅಂಕಿ ನೀವು 2 ಚೆಕ್ ಮಾಡಿ ನೋಡ್ಬೇಕು. 2 ಆಗ್ಲಿಕ್ಕಪ್ಪ ಅಂದ್ರೆ ನೆಕ್ಸ್ಟ್ ನೀವು 3 ಚೆಕ್ನ ಮಾಡಿ ನೋಡ್ಬೇಕು.
ಹೌದಾ? ಅತ್ಯಂತ ಚಿಕ್ಕ ಸಂಖ್ಯೆನ ನಮ್ಗೆ ಗುರುತಿಸು ಅಂತಂತ ಅಂದಾಗ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಒಂದು ರಂಗಮಂದಿರದಲ್ಲಿ 363 ಸೀಟುಗಳು ಖಾಲಿ ಇವೆ ಮತ್ತು 1560 ಸೀಟುಗಳು ಕಾಯ್ದಿರಿಸಲಾಗಿದೆ. ಹಾಗಾದರೆ ಆ ರಂಗಮಂದಿರದಲ್ಲಿ ಎಷ್ಟು ಸೀಟುಗಳು ಇವೆ ಅಂತ ಕ್ವಶನ್ಸ್ ಇದೆ. ಟೋಟಲ್ ಆಗಿ ರಂಗಮಂದಿರದಲ್ಲಿ ಈಗ 363 ಸೀಟುಗಳು ಖಾಲಿ ಅದಾವೆ ಮತ್ತು ಟೋಟಲ್ ಈಗ 1560 ಏನಾಗಿದಾವಪ್ಪ ಅಂದ್ರೆ ಫಿಲ್ ಆಗ್ಯಾವ. ಅಂದ್ರೆ 1560 ಏನಾಗಿದಾವೆ, ರಿಸರ್ವೇಷನ್ ಅಂತ ಕರಿತೀವಿ ಗೊತ್ತೈತಿ, 1560 ಫಿಲ್ ಆಗ್ಯಾವ. ಖಾಲಿ ಎಷ್ಟದಾವ ಈಗ? 363 ಅದಾವ. ಹಾಗಾದರೆ ಇದು ಫಿಲ್ ಆಗಿದ್ದು, ಇದು ಖಾಲಿ ಇದ್ದಿದ್ದು ಕೂಡಿಸ್ಬಿಡ್ರಿ, ಒಟ್ಟು ಸಿಗ್ತಾವೆ. 3ಕ್ಕೆ 3, 6 6 12, 5 3 8 1 9 1, 1923. ಹಾಗಾದರೆ ಆ ರಂಗಮಂದಿರದಲ್ಲಿ ಎಷ್ಟು ಸೀಟುಗಳಿವೆಯಪ್ಪ ಅಂದ್ರೆ 1923 ಸೀಟುಗಳು ನಮ್ಗೆ ಕಂಡು ಬರ್ತವೆ. ಈ ಥರ ಈ ಕ್ವಶನ್ಸ್ಗಳನ್ನು ನಾನು ಇಲ್ಲಿ ಬಿಡಿಸ್ತಾ ಇರ್ತೀನಿ. ಇನ್ನೂ ಸಾಕಷ್ಟು ಕ್ವಶನ್ಸ್ ಪೇಪರ್ಗಳಿದಾವೆ, ಕ್ವಶನ್ಸ್ಗಳಿದಾವೆ, ಅವಕ್ಕನ್ನೆಲ್ಲವೂ ಕೂಡ ಬಿಡಿಸ್ತಿರ್ತೀನಿ. ಫಸ್ಟ್ ಟೈಮ್ ಪೇಜಸ್ಗಳನ್ನು ನೋಡ್ತಿದ್ರೆ, ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ನಾನು ಇನ್ನು ಬಿಡಿಸಿ ಹಾಕ್ತಿರ್ತೀನಿ. ಓಕೆ, ಧನ್ಯವಾದಗಳು.